ರೈತ ಬಾಂಧವರೇ, ಕರ್ನಾಟಕ ಮೂಲೆ ಮೂಲೆಯಿಂದ ಬಂದಂತ ವಿಡಿಯೋಸ್ ನೀವು ನೋಡ್ರಲ್ಲ, ಫಸ್ಟ್ ಕ್ಲಾಸ್ ಬೆಳೆಸಿದಾರು, ನೀವು ಬೆಳೆಸ್ಕೋರಿ. ನಾ ಯಾವಾಗಲೂ ರೆಡಿ ಅದನ್ರಿ, ನೀವು ಯಾವಾಗ ಬೇಕಾದಾಗ ಕಾಲ್ ಮಾಡ್ರಿ. ಇವನು ಪೂರಾ ಮಿಕ್ಸ್ ಮಾಡಿ ಫಸ್ಟ್ ಕ್ಲಾಸ್ ನೀವು ಬೆಳೆ ಸಿಂಪಡಣೆ ಮಾಡಿದಂಗಾರ ರೋಗೂ ಬರುದಿಲ್ಲ, ಯಾವ್ದು ಸಿಡಿನೂ ಹಾರೋದಿಲ್ಲ, ಕ್ಲಿಯರ್ ಆಗಿ ನಮಗ ಕಾಳು ತುಂಬಿ ಬರ್ತೈತಿ, ಕರೆಕ್ಟಾಗಿ ಇಳುವರಿ ಕೊಡ್ತೈತ್ರಿ. ಕಡ್ಲಿ, ಗೊಂಜಾಳ, ಕಬ್ಬ, ಗೋಧಿ ಎಲ್ಲ ಮಾಡ್ಕೊಂಡಾರೆ. ಅವ್ರು ಹೆಂಗ ಮಾಡಿದಾರು? Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಏನು ಸ್ವಲ್ಪ ಟೈಮ್ ವೇಸ್ಟ್ ಆಗಬಹುದು, ಆದ್ರೆ ಈ ಥರ ಏನರ ಸ್ವಲ್ಪ ಐಡಿಯಾ ಸಿಗ್ತೈತ್ರಿ. ಆಲ್ರೆಡಿ ಒಂದನ್ನ ವಿಡಿಯೋ ಮಾಡೀನ್ರಿ, ಗೋಧಿ ಹಾಕುವ ವಿಧಾನ, ಹೊಸ ವಿಧಾನ ಅಂತ. ಅದನ್ನ ಮಾಡಿದಾಗ ನಾ ಹೇಳೀನ್ರಿ, ಈ ರೀತಿ ನೀವು ಗೋಧಿ ಹಾಕಬೇಡ್ರಿ, ಆ ಥರದ್ದು ಏನು ರಿಸಲ್ಟ್ ಬರ್ತೈತಿ ನೋಡ್ಕೊಂಡ್ ಬಳಕ ಗೋಧಿ ಹಾಕಕ್ಕೆ ಅಂದೇನ್ರಿ. ಅದು ಮುಂದಿನ ವರ್ಷ ನೀವು ಗೋಧಿ ಹಾಕಕ್ರಿ, ಆ ಥರ ರಿಸಲ್ಟ್ ಏನು ಬಂದೈತಿ ಅದನ್ನು ಹೇಳ್ತೇನ್ರಿ. ನಾ ಹೆಂಗೆ ಹೆಂಗೆ ಮಾಡಿನೂ ನಿಮ್ಗೆ ಗೊತ್ತೈತಿ. ಎಲ್ಲ ಉಳುಮೆ ಮಾಡ್ಕೊಂಡ 20-20-0-13 ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡೀನಿ, ಮತ್ತು ವೇಸ್ಟ್ ಕಳೆ ನಾಶಕ ಉಪಯೋಗ ಮಾಡೀನಿ. ಎಲ್ಲ ಸರಿ ಹೋಗೈತ್ರಿ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗೈತಿ. ಮತ್ತು ಚಲೋ ಚಂದ ಎದ್ದು ಬಂದೈತಿ. ಅದು ಹೆಂಗೆ ಬಂದೈತಿ ಅನ್ನೋದ ನಿಮ್ಗೆ ಆನ್ ಗ್ರೌಂಡ್ದಾಗ ತೋರಿಸ್ತನು. ಈಗಂತೂ ಒಂದು ತಿಂಗಳ 50 ದಿವಸ ಆಗಿ ಹೋದ್ರ, ಮುಂದಿನ 7ನೇ ತಾರೀಕು 2 ತಿಂಗಳಾಗತೈತ್ರಿ, ಹೊಡಿ ಹಾಕಾಕ ಬಂದೈತಿ. ಬರ್ರಿ ನಿಮ್ಗೆ ನಾ ತೋರಿಸ್ತನು ಅದು ಹೆಂಗೆ ಹೆಂಗೆ ಬೆಳೆದೈತಿ ಅಂತ ಹೇಳಿ. ತೋರ್ಸೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ರೈತಕ್ಕೆ ಬೇಕಾದಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಇದೆಲ್ಲ ಕ್ಲಿಯರ್ ಆಗಿ ಬಂದೈತಿ. ಕರೆಕ್ಟ್ ಏನಾಗೈತ್ರಿ, ಹೊಡಿಗೆ ಬಂದೈತಿ. ಈ ಹೊಡಿ ಹಾಕಾಕ ಬಂದೈತಿ. ಇನ್ನೊಂದ್ ಸ್ವಲ್ಪ ದೂಷಣೆ ಅಂದ್ರೆ 2 ತಿಂಗಳು ನೋಡ್ದ ಹೊಡಿ ಹಿರಿದೈತ್ರಿ. ಈಗೆಲ್ಲ ಕ್ಲಿಯರ್ ಆಗೈತಿ. ನೀವೇನು ಅಂಜಾಕ್ ಹೋಗ್ಬೇಡ್ರಿ, ನೀವು ಹೊಸ ವಿಧಾನ ಇದನ್ನ ಮಾಡ್ಕೋಬಹುದು. ಆಲ್ರೆಡಿ ಯಾರೋ ಒಬ್ಬೊಬ್ರು ಮಾಡಿದಾರು, ಆದ್ರೂ ನಾ ಮಾಡಿ ನೋಡಿ ರಿಸಲ್ಟ್ ಹೇಳ್ಬೇಕಂತ ಹೇಳಿ ಈ ಗೋಧಿ ಚಲ್ಲ ಉಗಿದ ಕೇಸಿಂದ ಹೊಸ ವಿಧಾನ ಮಾಡೇನ್ರಿ. ಇದನ್ನ ಹೊಸ ವಿಧಾನ ಮಾಡಿದ part 1 ದಾಗ ಏನಂತ ಲಾಸ್ಟ್ ವಿಡಿಯೋ ಮುಗಿಯುತ್ನಾಗ ಅದನ್ನ ಸ್ಕ್ರೀನ್ ಶಾಟ್ನಾಗ ಹಾಕಿರ್ತೇನ್ರಿ, ಅದನ್ನ ನೋಡಿ ನೀವು ಅದನ್ನು ನೋಡ್ಕೋಬಹುದ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಕ್ಲಾಸ್ ಐತಿ, ಏನೂ ಪ್ರಾಬ್ಲಮ್ ಇಲ್ಲ. ಇನ್ ಏನಪ್ಪಾ ಅಂದ್ರೆ ಇದು ಹೊಡಿ ಹಾಕು ಟೈಮ್ದಾಗ ಒಂದು ಯೂರಿಯಾ ಕೊಟ್ಟ ನೀರ್ ಹಾಸ್ರಿ, ಒಂದು ಟಾನಿಕ, ಒಂದು ಮೈಕ್ರೋ ನ್ಯೂಟ್ರಂಟ, ಒಂದು ರೆಡ್ ಆಮೆಲ, ಇವನು ಪೂರಾ ಮಿಕ್ಸ್ ಮಾಡಿ ಫಸ್ಟ್ ಕ್ಲಾಸ್ ನೀವು ಬೆಳೆ ಸಿಂಪಡಣೆ ಮಾಡಿದಂಗಾರ ರೋಗೂ ಬರುದಿಲ್ಲ, ಯಾವ್ದು ಸಿಡಿನೂ ಹಾರೋದಿಲ್ಲ, ಕ್ಲಿಯರ್ ಆಗಿ ನಮಗ ಕಾಳು ತುಂಬಿ ಬರ್ತೈತಿ, ಕರೆಕ್ಟಾಗಿ ಇಳುವರಿ ಕೊಡ್ತೈತ್ರಿ. ಏನೇನ್ ಹೇಳ್ರಿ ನಾ, ಒಂದು ಮೈಕ್ರೋ ನ್ಯೂಟ್ರಂಟ, ಒಂದು ಟಾನಿಕ, ಒಂದು ರೆಡ್ ಆಮೆಲ ಫಸ್ಟ್ ಕ್ಲಾಸ್ ಸ್ಪ್ರೇ ಮಾಡಿದ್ವು ಅಂದ್ರೆ ಫಸ್ಟ್ ಕ್ಲಾಸ್ ಹಾಲು ತುಂಬತೈತಿ, ಫಸ್ಟ್ ಕ್ಲಾಸ್ ಹೊಡಿ ಹಾಕ್ತೈತಿ, ಏನ್ ಪ್ರಾಬ್ಲಮ್ ಇಲ್ರಿ. ಈ ರೀತಿ ನೀವು ಮಾಡ್ಕೋಬಹುದ್ರಿ. ಯಾಕಂದ್ರ ಎಲ್ಲಾ ಕಡೆ ಎದ್ದು ಬರ್ತೈತ್ರಿ, ಎಲ್ಲಾ ಕಡೆ ಎದ್ದು ಬರ್ತೈತಿ. 2 ಫೂಟ್ ಗ್ಯಾಪ್ ಕೊಡ್ಬೇಕಂತ ಇಲ್ಲ. ನೋಡ್ರಿ ನಾ ತೋರಿಸ್ತನು.
ಇಲ್ಲಿ ನೋಡ್ರಿ, ಈ ರೀತಿ ಬಂದೈತಿ, ಎಲ್ಲಾ ಕಡೆ ತುಂಬೈತ್ರಿ, ಹೊಲ ಎಲ್ಲ ತುಂಬಿ ಬಂದೈತಿ, ಎಲ್ಲೂ ಗ್ಯಾಪ್ ಇಲ್ಲ, ಕರೆಕ್ಟಾಗಿ ಐತ್ರಿ. ಫಸ್ಟ್ ಕ್ಲಾಸ್ ನಾವು ಬೆಳ್ಕೊಂಡ್ರ ಬೆಳೆ ಐತ್ರಿ. ಎಲ್ಲಾರು ರೈತಕಿ ಒಂದೇ ತರ ಮಾಡೋದಿಲ್ರಿ. ಯಾರು ಚೆನ್ನಾಗಿ ಬೆಳೆಸ್ತಾರೋ, ಯಾರ್ದು ಒಂದ್ ಸ್ವಲ್ಪ ಕುಂಠಿತ ಆಗಿರ್ತೈತಿ, ಯಾರ್ದು ಫಸ್ಟ್ ಕ್ಲಾಸ್ ಬಂದಿರ್ತೈತಿ. ನಾವು ಮಾಡ್ಕೋತ್ರ ಮೇಲೆ ಇಳುವರಿ ಐತ್ರಿ. ಈ ರೀತಿ ನೀವು ವಿಧಾನ ಅನುಸರಿಸಬಹುದ್ರಿ. ಈ ವರ್ಷ ಅಂತೂ ಮಾಡಕ್ ಆಗುದಿಲ್ಲ, ಮುಂದಿನ ವರ್ಷ ನೀವು ಗೋಧಿ ಹಾಕಬೇಕಾರ ಈ ರೀತಿ ಗೋಧಿ ಹಾಕಿರಿ ಅಂದ್ರೆ ನಿಮಗೆ ಸರಿಯಾದ ಇಳುವರಿ ಬರ್ತದೆ ಅಂತ ಹೇಳ್ತೇನೆ ರೀ. ಇನ್ನೊಂದು ರೈತ ಬಾಂಧವ್ರಿ, Wali village life Kannada vlog ನೋಡುತ್ತಿರುವ ನನ್ನ ರೈತ ಬಾಂಧವರು ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾರು, ನನ್ನ ವಿಡಿಯೋ ಕಂಟಿನ್ಯೂ ಯಾರು ನೋಡ್ತಾರೋ ಅವ್ರು ಭಾಳ ಇಲ್ಲಿ ತೊಡೆ ನನ್ನ ಫಾಲೋ ಮಾಡಿಕೇಸಿಂದ ಕಡ್ಲಿ, ಗೊಂಜಾಳ, ಕಬ್ಬ, ಗೋಧಿ ಎಲ್ಲ ಮಾಡ್ಕೊಂಡಾರೆ. ಅವ್ರು ಹೆಂಗ್ ಮಾಡಿದಾರು, ಬೆಳೆ ಹೆಂಗ್ ಬಂದೈತೆ ಅನ್ನೋದ ಇದೊಂದು ಕ್ಲಿಪ್ ಹಾಕ್ತೇನ್ರಿ. ನಮ್ಮ ರೈತ ಬಾಂಧವ್ರದ್ದು ಮಾಡ್ಕೊಂಡದ್ದು ನೋಡ್ರಿ, ನೋಡಿ ಇಷ್ಟಪಡ್ರಿ. ನೀವು ಆ ಥರ ಏನಾರ ಮಾಡ್ಕೋತನ ಅನ್ನುವಂಥ ಹವ್ಯಾಸ ಇಟ್ಕೋರಿ. ಮತ್ತು ಈ ವಿಡಿಯೋ ಸ್ವಲ್ಪ ನೋಡ್ರಿ, ಎಲ್ಲಾ ಕಡೆಯಿಂದ ಬಂದದ್ದು ಅವ್ರು ಎಲ್ಲಿ ಏನಂತ ಹಾಕಬೇಕಾದ್ರೆ ವಿಡಿಯೋ ದೊಡ್ಡದಾಗತೈತಿ. ಒನ್ಲಿ ನಾನು ಅವ್ರ ಬೆಳೆ ಬೆಳೆಸಿದ ಬೆಳೆ ಹೆಂಗದಾವು, ಅವ್ರು ಎಷ್ಟು ಚಂದ ಬೆಳೆಸ್ಕೊಂಡಾರು, ಅವ್ರು ಏನೇನು ಗೊಬ್ಬರ ಮಾಡಿದಾರು ಅನ್ನೋದ ಈ ಬೆಳೆ ನೋಡ್ರೆ ಗೊತ್ತಾಗತೈತ್ರಿ. ಇದೊಂದು ಕ್ಲಿಪ್ ನೋಡ್ರಿ ರೈತ ಬಾಂಧವ್ರೆ.
ಸರ್, ಇದ ಗೊಂಜಾಳ ರೀ.
ರೈತ ಬಾಂಧವರೇ, ಕರ್ನಾಟಕ ಮೂಲೆ ಮೂಲೆಯಿಂದ ಬಂದಂತ ವಿಡಿಯೋಸ್ ನೀವು ನೋಡ್ರಲ್ಲ, ಫಸ್ಟ್ ಕ್ಲಾಸ್ ಬೆಳೆಸಿದಾರು. ನೀವು ಬೆಳೆಸ್ಕೋರಿ. ನಾ ಯಾವಾಗಲೂ ರೆಡಿ ಅದನ್ರಿ. ನೀವು ಯಾವಾಗ ಬೇಕಾದಾಗ ಕಾಲ್ ಮಾಡ್ರಿ. ಏನಾರ ನಿಮಗೆ ಪ್ರಾಬ್ಲಮ್ ಇದ್ರೆ, ಏನಾರ ನಿಮಗೆ ಕೇಳುವಂತದಿದ್ರೆ ನನಗೆ ಕಾಲ್ ಮಾಡಿ ಕೇಳಬಹುದು. ಆದ್ರೆ ಕಮೆಂಟ್ದಾಗ ಕೇಳುದು ಜರ ಕಮ್ಮಿ ಮಾಡ್ರಿ. ಕಮೆಂಟ್ ಒಂದ್ ಸಲ ನಾ ಬಿಟ್ನಿ ಅಂದ್ರೆ ರೀ, ನಾ ಆಲ್ರೆಡಿ ವಿಡಿಯೋದಾಗ ಹೇಳೀನಿ, ಹೊಳ್ಳಿ ಆ ಕಮೆಂಟ್ ಹುಡುಕ್ಯಾಡಕ್ ಆಗುದಿಲ್ಲ ನನಗೆ, ಅದಕ್ಕೆ ಆನ್ಸರ್ ಬರ್ಯಾಕ ಆಗುದಿಲ್ಲ ರೀ. ನಿಮಗೆ ಏನಾರ ಅಂತ ಜನೂನ್ ಪ್ರಾಬ್ಲಮ್ ಇತ್ತಂದ್ರೆ ನನಗೆ ನೀವು ಕಾಲ್ ಮಾಡಬಹುದು. 9071075149 ಎಲ್ಲಿ ಬೇಕಾದಲ್ಲಿ ಸಿಗತ್ರಿ. ನಾ ವಿಡಿಯೋದಾಗ ಕೊಟ್ಟಿರ್ತನು, ಯಾವಾಗಲೂ ನೀವು ಕಾಲ್ ಮಾಡಬಹುದು ಏನಾರ ಸ್ವಲ್ಪ ಪ್ರಾಬ್ಲಮ್ ಇತ್ತಂದ್ರೆ. ಇಲ್ಲಂದ್ರೆ ನೀವು ಫಸ್ಟ್ ಕ್ಲಾಸ್ ಬೆಳೆಸ್ಕೋರಿ.
ಮತ್ತು ರೈತಕ್ಕೆ ಮಾಡ್ರಿ, ಧೈರ್ಯದಿಂದ ಮಾಡೋಣ್ರಿ. ನಾವು ರೈತರಂತ ಹೇಳಿ ಹೆಮ್ಮೆ ಪಡೋಣ್ರಿ. ಏನ ಬೇಕಾರ ನಾ ನಿಮಗೆ ಹೇಳಾಕ ರೆಡಿ ಅದನ್ರಿ. ನನಗೆ ಏನಾರ ಬೇಕಾರ ನೀವು ಹೇಳಾಕ ರೆಡಿ ಆಗಿರ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಹೋಗಿ ಬರೋಕ್ಕಿಂತ ಮುಂಚಿತ ನೀವು ಎಲ್ಲಾರ ಕಾಮಗ ನೋಡ್ರಿ ವಿಡಿಯೋ, ನಿಮ್ಗೆ ಎಲ್ಲರ ಲೈಕ್ ಅನಿಸಿತ್ತು ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ಇನ್ನೂ ಹೊಸ ರೈತರು ಎಷ್ಟೋ ಜನ ಅದಾರ್ರಿ, ನಮ್ಮ ರೈತಕ್ಕೆ ಬಗ್ಗೆ ತಿಳಿದಿರುದಿಲ್ಲ, ಯಾರು ಗೈಡ್ ಮಾಡಿರುದಿಲ್ಲ. ಅದು ವಾಲಿ ವಿಲೇಜ್ ಲೈಫ್ ಗೈಡ್ ಮಾಡ್ತೈತ್ರಿ, ನಿಮ್ಮ ಫೋನ್ ಕಾಲ್ ಅಟೆಂಡ್ ಮಾಡ್ತೈತ್ರಿ. ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.